திருச்சிற்றம்பலம் அருள் பரஞ்சோதி தனிப்பெருங் கருணையே திருச்சிற்றம்பலம் ಗುರುವೇ ಶರಣಂ ನಮ ಶಿವಾಯ ನಮಶಿವಾಯ ನಮ ಶಿವಾಯ ಗುರುವೇ ಶರಣಂ ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ನಾಲ್ಕನೇ ದಿನದ ಧರ್ಮರಕ್ಷ ಯಜ್ಞದಲ್ಲಿ ಪಾಲ್ಗೊಂಡ ಭಾಗಿಯಾದ ಎಲ್ಲ ಭಕ್ತರುಗಳಿಗೆ ಗುರುದೇವರ ಶುಭ ಆಶೀರ್ವಾದಗಳು ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರಿಗೂ ಜಯವಾಗಲಿ ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ ತಿರುಚಿತ್ರಂಬಲಂ ಗುರುವೇ ಶರಣಂ ಈ ಪ್ರಪಂಚ ಎಂಬುದು ಒಂದು ನಂಬಿಕೆ ಈ ಪ್ರಪಂಚ ಎಂಬುದು ಒಂದು ನಂಬಿಕೆ ಜೀವನ ಎಂಬುದು ಒಂದು ನಂಬಿಕೆ ಮನುಷ್ಯ ಇದ್ದರೆ ಈ ಪ್ರಪಂಚ ಮನುಷ್ಯ ಅಂತೇಳಿದರೆ ಜೀವನ ಬಹಳ ಮುಖ್ಯ ಆ ಜೀವನ ಎಂಬುದು ನಂಬಿಕೆ ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ಗುರು ಎಂಬುವ ಒಂದು ಶಕ್ತಿ ಗುರು ಎಂಬುವ ಒಂದು ಚೈತನ್ಯ ಗುರು ಎನ್ನುವ ಮಹಾಜ್ಞಾನ ಒಂದು ನಂಬಿಕೆ ಅಷ್ಟೇ ನಂಬಿಕೆ ಇದ್ದವರಿಗೆ ಮಾತ್ರ ಗುರುವಿನ ಮಹತ್ವ ಗುರುವಿನ ಸೇವೆ ನಂಬಿಕೆ ಇಲ್ಲದವರಿಗೆ ಗುರುವಿನ ಮಹತ್ವವು ತಿಳಿಯುವುದಿಲ್ಲ ಗುರುವಿನ ಸೇವೆಯೂ ತಿಳಿಯುವುದಿಲ್ಲ ಆಧ್ಯಾತ್ಮಿಕ ಜ್ಞಾನ ಮಾರ್ಗ ಗುರು ಸೇವೆ ಇಂಥ ವಿಚಾರಗಳೆಲ್ಲ ಯಾರೊಬ್ಬರ ಜೀವನದಲ್ಲಿ ಬರ್ತದೋ ಬಹಳ ಪುಣ್ಯವಾದ ವಿಷಯ ಇದೆಲ್ಲ ಬಹಳ ಪುಣ್ಯವಾದ ವಿಚಾರಗಳು ಯಾವುದು ಗುರು ಸೇವೆ ಜ್ಞಾನ ಮಾರ್ಗ ಆಧ್ಯಾತ್ಮಿಕ ಪಯಣ ಇದೆಲ್ಲ ಬಹಳ ಪುಣ್ಯದ ವಿಷಯಗಳು ಬಹುಜನ್ಮದ ಸುಕೃತ ಫಲ ಇದು ಈ ದಾರಿಯಲ್ಲಿ ಒಬ್ಬ ಬರಬೇಕು ಅಂತೇಳಿದರೆ ಎಲ್ಲರಿಗೆ ಈ ಗುರು ಸೇವೆಯಲ್ಲಿ ಬರಲಿಕ್ಕಾಗೋದಿಲ್ಲ ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗಲಿಕ್ಕಾಗೋದಿಲ್ಲ ಮಾರ್ಗದಲ್ಲಿ ಹೋಗ್ಲಿಕ್ಕಾಗೋದಿಲ್ಲ ಜನ್ಮ ಜನ್ಮದಲ್ಲಿ ಪಡ್ಕೊಂಡು ಬಂದರೆ ಮಾತ್ರ ಈ ದಾರಿ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಕಂಡುಕೊಳ್ತೇವೆ ಈ ಸತ್ಯವನ್ನೆಲ್ಲರೂ ತಿಳಿಬೇಕು ಆದ ಕಾರಣ ಏನು ಹೇಳ್ತೇನೆ ಅಂತೇಳಿದರೆ ಈ ಜ್ಞಾನ ಮಾರ್ಗದಲ್ಲಿ ಬರುವವರು ಗುರು ಸೇವೆ ಮಾಡುವವರು ಯಾವುದಕ್ಕೂ ಕಟ್ಟುಪಟ್ಟು ಇರಬಾರದು ಈ ಪ್ರಪಂಚದ ವಿಷಯ ಸುಖಗಳಿಗೆ ಕಟ್ಟುಪಟ್ಟು ಇದ್ದರೆ ಅದು ಬಹಳ ಕಷ್ಟವಾಗ್ತದೆ ಈ ಜ್ಞಾನ ಮಾರ್ಗ ಎಂಬುದು ಬಹಳ ಆಗ್ತದೆ ಒಂದು ಮನೆ ಅಂತ ಇದ್ದರೆ ಆ ಮನೆಯಲ್ಲಿ ಒಂದು ಅಪ್ಪ ಇದ್ದಾರೆ ಒಂದು ಅಮ್ಮ ಇದ್ದಾರೆ ಮಕ್ಕಳಿದ್ದಾರೆ ಅಪ್ಪನಿಗೆ ಬಹಳಷ್ಟು ಗುರುಗಳ ಮೇಲೆ ಭಕ್ತಿ ಇರ್ತದೆ ಇರ್ತದೆ ಆಗ ಅಪ್ಪ ಏನು ಮಾಡ್ತಾರೆ ಅಂತೇಳಿದರೆ ಆ ಗುರುವಿನ ವಿಚಾರವನ್ನು ಮನೆಯಲ್ಲಿ ಹೆಂಡತಿಗೆ ಮಕ್ಕಳಿಗೆಲ್ಲ ಹೇಳ್ತಾರೆ ಆ ಹೆಂಡತಿಗೆ ಮಕ್ಕಳಿಗೆ ಅದು ಇಷ್ಟ ಇಲ್ಲದಿದ್ದರೆ ಹೇಳಲೇಬಾರದು ಅದು ಅವರವರಿಗೆ ಸ್ವಂತವಾದ ವಿಚಾರ ನಂಬಿಕೆ ಎಂಬುವುದು ಯಾರನ್ನು ಈ ಗುರು ಸೇವೆಯಲ್ಲಿ ಆಧ್ಯಾತ್ಮಿಕ ದಾರಿಯಲ್ಲಿ ಜ್ಞಾನ ಮಾರ್ಗದಲ್ಲಿ ಬಲವಂತವಾಗಿ ಕರ್ಕೊಂಡು ಬರಲೇಬಾರದು ಬಲವಂತವಾಗಿ ಊಟ ಮಾಡಿಸಲೇಬಾರದು ಒಂದು ಮನೆ ಅಂತ ಇದ್ದರೆ ಆ ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ದರೆ ನಾಲ್ಕು ಜನರಲ್ಲಿ ಒಬ್ಬರು ಗುರುವನ್ನು ನಂಬುತ್ತಾರೆ ಅಂತೇಳಿದರೆ ಆ ನಂಬಿಕೆ ಅವರಲ್ಲೇ ಇದ್ದರೆ ಅದು ಒಳ್ಳೆಯದು ಶ್ರೇಷ್ಠ ಇಲ್ಲದೆ ಹೋದ ಪಕ್ಷದಲ್ಲಿ ಆ ಗುರುವನ್ನು ಅವಮಾನ ಮಾಡಿದ ಒಂದು ಸ್ಥಿತಿ ಬರ್ತದೆ ನಿಮ್ಮೊಳಗೆ ನೀವು ಅವರಿಗೆ ಹೇಳಿಬಿಟ್ಟು ಅವರು ಇನ್ನೊಂದು ನಿಮಗೆ ಹೇಳಿಬಿಟ್ಟು ಮಾತು ಮಾತು ಬೆಳೆದು ಬಿಟ್ಟು ಅನೇಕ ರೀತಿಯ ಕಲಹಗಳು ಉಂಟಾಗ್ತದೆ ಆದ ಕಾರಣ ಹೇಳೋದು ಬಲವಂತ ಮಾಡಬೇಡಿ ನಿಮಗೆ ಏನೋ ಆ ದಾರಿಯಲ್ಲಿ ಹೋಗಬೇಕು ಅಂತ ಇಷ್ಟ ಇದ್ದರೆ ನೀವು ಮಾತ್ರ ಪ್ರಯಾಣ ಮಾಡಿ ಅದು ಒಬ್ಬರೇ ಮಾಡೋ ಪ್ರಯಾಣ ಜೊತೆಗೂಡಿ ಮಾಡೋ ಪ್ರಯಾಣ ಅಲ್ಲ ಅದು ಆಧ್ಯಾತ್ಮಿಕ ಅಂತ ಜ್ಞಾನ ಮಾರ್ಗ ಅಂತೇಳಿದರೆ ಒಬ್ಬರೇ ಹೋಗೋ ದಾರಿ ಅದು ಆ ದಾರಿಯಲ್ಲಿ ಯಾರು ಬರ್ತಾರೆ ಅವರನ್ನು ಸೇರಿಸಿಕೊಳ್ಳುವುದು ಹೊರತು ಬಲವಂತವಾಗಿ ನೀವು ಅವರನ್ನು ಈ ದಾರಿಯಲ್ಲಿ ಬನ್ನಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಿದರೆ ನಿಮ್ಮ ದಾರಿಯೇ ತಡೆ ಆಗ್ಬೋದು ನಿಮ್ಮ ದಾರಿಯೇ ತಡೆಯಾಗ್ಬೋದು ಆಧ್ಯಾತ್ಮಿಕ ಅಂದರೆ ಅಷ್ಟು ಸುಲಭ ಅಲ್ಲ ಜ್ಞಾನ ಮಾರ್ಗ ಅಂದರೆ ಅಷ್ಟು ಸುಲಭ ಅಲ್ಲ ಅದು ಒಬ್ಬರೇ ಹೋಗೋ ದಾರಿ ಆದ ಕಾರಣ ನಂಬಿಕೆ ಅನ್ನೋದು ಅವರವರ ನಂಬಿಕೆ ಬೇರೆ ಬೇರೆ ಒಬ್ಬೊಬ್ಬರ ನಂಬಿಕೆ ಅದು ಅವರವರಿಗೆ ಸ್ವಂತ ನಮ್ಮ ನಂಬಿಕೆ ಇನ್ನೊಬ್ಬನಿಗೆ ಸ್ವಂತವಾಗೋದಿಲ್ಲ ನಮ್ಮ ನಂಬಿಕೆ ನಮಗೆ ಸ್ವಂತ ಆದ ಕಾರಣ ಹೇಳೋದು ನಿಮ್ಮ ನಿಮ್ಮ ನಂಬಿಕೆ ಪ್ರಕಾರ ನಿಮ್ಮ ಅಂತರಾತ್ಮದ ಗುರು ಸಿಕ್ಕಿದ್ರೆ ಜನ್ಮ ಜನ್ಮದಿಂದ ಒಂದು ಗುರು ಸಿಕ್ಕಿದರೆ ಆ ನಂಬಿಕೆಯನ್ನು ನಿಮ್ಮ ಒಳಗೆ ಇಟ್ಟುಕೊಳ್ಳಿ ಅದನ್ನು ಇನ್ನೊಬ್ಬರಿಗೆ ಹಂಚಲಿಕ್ಕೆ ಹೋಗಬೇಡಿ ಇನ್ನೊಬ್ಬರಿಗೆ ಹಂಚಲಿಕ್ಕೆ ಹೋದರೆ ಅವನ ಕಣ್ಣಿಗೆ ಆ ಗುರು ಬೇರೆ ರೀತಿ ಕಾಣ್ತಾರೆ ಹತ್ತು ಜನರ ಕಣ್ಣಿಗೆ ಹತ್ತು ರೀತಿಯಲ್ಲಿ ಕಾಣ್ತಾರೆ ನೀವು ಅವರಿವರ ಮಾತನ್ನು ಕೇಳಬೇಕಾಗ್ತದೆ ಅವರಿವರ ಮಾತನ್ನು ಕೇಳಿ ಗುರು ಸೇವೆ ಮಾಡೋದು ಗುರು ದರ್ಶನ ಮಾಡೋದು ವ್ಯರ್ಥ ನಿಮ್ಮ ನಿಮ್ಮ ನಂಬಿಕೆ ನಿಮ್ಮ ನಿಮ್ಮ ಅಂತರಾತ್ಮದ ನಂಬಿಕೆಯ ಮೇಲೆ ಗುರುವಿನ ಸೇವೆಯನ್ನು ಮಾಡಿ ಗುರುವಿನ ದರ್ಶನವನ್ನು ಮಾಡಿ ಆದ ಕಾರಣ ಹೇಳೋದು ಬಲವಂತವಾಗಿ ಈ ಜ್ಞಾನ ಮಾರ್ಗದಲ್ಲಿ ಗುರುವಿನ ಸೇವೆಯನ್ನು ಯಾರೂ ಮಾಡಬಾರದು ಅಂತರಾತ್ಮೆಯಿಂದ ಮಾಡಬೇಕು ಯಾಕೆ ಬೇಕಾಗಿ ಗುರು ಇದ್ದಾರೆ ಈ ಪ್ರಪಂಚದಲ್ಲಿ ಗುರುವಿಗೂ ಈ ಪ್ರಪಂಚಕ್ಕೆ ಏನು ಸಂಬಂಧ ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳುವ ಗುರುವಿಗೂ ಈ ಪ್ರಪಂಚಕ್ಕೂ ಏನು ಸಂಬಂಧ ಯಾಕೆ ಬೇಕಾಗಿ ಗುರು ಬೇಕು ಈ ಪ್ರಪಂಚದಲ್ಲಿ ಗುರು ಹೇಳಲೇ ಇಲ್ಲ ನಾನು ಬೇಕು ಅಂತೇಳಿ ಈ ಭೌತಿಕ ಪ್ರಪಂಚದಲ್ಲಿ ಗುರುಗಳ ಪರಂಪರೆ ಗುರುವಿನ ಮಹತ್ವ ಇಷ್ಟರ ಮಟ್ಟಿಗೆ ಪ್ರಪಂಚದಾದ್ಯಂತ ಬೆಳೆದಿದೆ ಅಂತ ಹೇಳಿದರೆ ಸಕಲ ಗುರುಗಳು ಪ್ರಪಂಚಕ್ಕೆ ಬಂದ ಅದೆಷ್ಟೋ ಗುರುಗಳಿದ್ದಾರೆ ಮಹಾಮಹಾ ಚೈತನ್ಯಗಳು ಮಹಾಮಹಾ ಜ್ಞಾನಿಗಳು ಅವರ ವಿಚಾರ ಎಲ್ಲ ಈ ಭೌತಿಕ ಪ್ರಪಂಚದಲ್ಲಿ ಇಷ್ಟೊಂದು ಎತ್ತರ ಸ್ಥಾನದಲ್ಲಿರಬೇಕು ಅಂತ ಹೇಳಿದರೆ ಈ ಭೌತಿಕ ಪ್ರಪಂಚದಲ್ಲಿ ಯಾರಾದರೂ ಒಬ್ರು ಇರಬೇಕು ಗುರುವೇ ಅಂತ ಹೇಳುವವರು ಈ ಭೌತಿಕ ಪ್ರಪಂಚದಲ್ಲಿ ಈ ಮಾಯಾ ಪ್ರಪಂಚದಲ್ಲಿ ಯಾರಾದರೂ ಒಬ್ರು ಇರಬೇಕು ಗುರುವೇ ಅಂತ ಹೇಳುವವರು ಆ ರೀತಿ ಗುರುವೇ ಅಂತ ಹೇಳುವ ಯಾರು ಅಂತೇಳಿದರೆ ಅವನಿಗೆ ಹೆಸರು ಭಕ್ತ ಅಂತೇಳಿ ಅವನಿಗೆ ಹೆಸರು ಭಕ್ತ ಆ ಭಕ್ತ ಇರೋದು ಭೌತಿಕ ಪ್ರಪಂಚದಲ್ಲಿ ಗುರು ಇರೋದು ಸತ್ಯ ಪ್ರಪಂಚದಲ್ಲಿ ಜ್ಞಾನ ಪ್ರಪಂಚದಲ್ಲಿ ಈ ಮಾಯಾ ಪ್ರಪಂಚದಲ್ಲಿ ಗುರು ಇಲ್ಲ ಆಗ ಈ ಮಾಯಾ ಪ್ರಪಂಚಕ್ಕೆ ಗುರುವಿನ ಅವಶ್ಯಕತೆ ಇದೆ ಆಗ ಮಾಯಾ ಪ್ರಪಂಚದಲ್ಲಿ ಇದ್ದವರು ಕದ್ರೆ ಮಾತ್ರದಾನೇ ಗುರು ಬರ್ತಾರೆ ಇಲ್ಲರೂ ಯಾಕೆ ಬರ್ತಾರೆ ಗುರು ಅವ್ರಿಗೇನು ಕೆಲಸ ಉಂಟು ಹಾಂ ಏನಾರು ಕೆಲಸ ಉಂಟು ಅವರಿಗೆ ಈ ಮಾಯ ಪ್ರಪಂಚದಲ್ಲಿ ಏನೂ ಕೆಲಸ ಇಲ್ಲ ಈ ಭಕ್ತ ಕರೆಯುವ ಕಾರಣ ಆ ಭಕ್ತ ಕರೆಯುವಾಗ ಆ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಗುರುವೇ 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 ಶರಣಂ ಗುರುವೇ ಶರಣಂ ಅಂತೇಳಿ ಅಂತರಾತ್ಮೆಯಿಂದ ಹೇಳುವಾಗ ಭಕ್ತ ರೆಡಿಯಾಗುವಾಗ ಭಗವಂತ ಬಂದೇ ಬರ್ತಾನೆ ಅದೇ ರೀತಿ ಒಂದು ಗುರುವಿನ ಭಕ್ತ ಅಂತರಾತ್ಮಲ್ಲಿ ಗುರುವನ್ನು ಸ್ಮರಿಸ್ತಾ ಇರುವಾಗ ಆ ಗುರು ಚೈತನ್ಯ ಎಂಬುದು ಆ ಭಕ್ತನ ಕಣ್ಣ ಮುಂದೆ ಬಂದು ನಿಲ್ತದೆ ಗುರು ಚೈತನ್ಯ ಆಗ ಭೌತಿಕ ಪ್ರಪಂಚದಲ್ಲಿ ಗುರುವೇ ಅಂತ ಹೇಳುವ ಕಾರಣ ಗುರುವಿಗೆ ಈ ಪ್ರಪಂಚದಲ್ಲಿ ಏನೋ ಒಂದು ಸೇವೆ ಇದೆ ಯಾರ ಸೇವೆ ಮನುಕುಲದ ಸೇವೆ ಮನುಕುಲದ ಉದ್ಧಾರಕ್ಕೆ ಬೇಕಾಗಿರುವುದು ಆಗ ಭೌತಿಕ ಪ್ರಪಂಚದಿಂದ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೋಗುವ ಯಾರು ಆ ಸತ್ಯ ಪ್ರಪಂಚಕ್ಕೆ ಹೋಗುವನು ಯಾರು ನಂಬಿಕೆ ಎನ್ನುವುದೊಂದು ಒಂದು ಸೇತುವೆ ಇದ್ದಾಗಿ ಎಲ್ಲಿಗೆ ಸೇತುವೆ ಭೌತಿಕ ಪ್ರಪಂಚಕ್ಕೂ ಆಧ್ಯಾತ್ಮಿಕ ಪ್ರಪಂಚಕ್ಕೂ ಇರುವ ಒಂದು ಸೇತುವೆ ಆಗ ಭೌತಿಕ ಪ್ರಪಂಚದಿಂದ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವ ಯಾರು ಅಂತ ಹೇಳಿದರೆ ಅವನ ಹೆಸರು ಶಿಷ್ಯ ಅಂತೇಳಿ ಆ ಸೇತುವೆಯಲ್ಲಿ ಅವನು ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ ಅವನೆಲ್ಲ ವಿಚಾರವನ್ನು ಹೇಳ್ತಾನೆ ಆ ಶಿಷ್ಯ ಇರುವ ಕಾರಣ ಈ ಪ್ರಪಂಚದಲ್ಲಿ ಗುರು ಎಂಬ ಸತ್ಯ ಕಣ್ಣಿಗೆ ಕಾಣ್ತಾ ಉಂಟು ಆ ಶಿಷ್ಯವೇ ಇಲ್ಲದಿದ್ದರೆ ಪ್ರಪಂಚದಲ್ಲಿ ಗುರು ಎಂಬ ಸತ್ಯ ಕಣ್ಣಿಗೆ ಕಾಣೋದಿಲ್ಲ ಆಗ ಗುರು ಮೌನವಾಗಿರ್ತಾರೆ ಅವರು ಈ ಪ್ರಪಂಚದಲ್ಲೇ ಇಲ್ಲ ಅವರು ఆ ఈ ప్రపంచకి కర్కొందారు ఈ ప్రపంచకి కండు బందారు అంతే అవునెసరు శిష్య అంతి ఆ శిష్యనబు అంతే భక్తనగ్ అౌతిక ప్రపంచు భౌతిక ప్రపంచదా ఆధ్యాత్మిక ప్రపంచకి ప్రయాణ మాట్తానల్ ఆవనెసరు శిష్య అవును హోదు పునః ಅವನು ಅಲ್ಲಿಗೂ ಪ್ರಯಾಣ ಮಾಡ್ತಾನೆ ಇಲ್ಲಿಗೂ ಪ್ರಯಾಣ ಮಾಡ್ತಾನೆ ಆಗ ನಾವೆಲ್ಲ ಒಳ್ಳೆಯದಾಗಬೇಕಾದ್ರೆ ನಮಗೊಂದು ಒಳ್ಳೆಯ ಜ್ಞಾನ ಸಿಗಬೇಕಾದ್ರೆ ಈ ಲೋಕಕ್ಕೆ ಏನೊಂದು ಸುಭಿಕ್ಷೆ ಬೇಕು ಅಂತ ಆದರೆ ಒಂದು ಗುರುವನ್ನು ಪೂಜಿಸಿ ಅವನ ಅನುಭವವನ್ನು ಅವನ ನಂಬಿಕೆಯನ್ನು ಹೇಳ್ತಾ ಬಂದ ಆಗ ಶಿಷ್ಯ ಇದ್ದರೇ ಗುರು ಶಿಷ್ಯ ಇಲ್ಲ ಅಂತೇಳಿದರೆ ಗುರುವಿಗೆ ಯಾವುದೇ ಮಹತ್ವ ಇಲ್ಲ ಆ ಶಿಷ್ಯ ಅಂತ ಹೇಳುವವನು ಸತ್ಯವಂತನಾಗಿದ್ದರೆ ಮಾತ್ರ ಗುರುವಿಗೆ ಮಹತ್ವ ಶಿಷ್ಯನ ದಾರಿ ಸತ್ಯದ ದಾರಿ ಭಕ್ತರ ದಾರಿ ಪ್ರೀತಿಯ ದಾರಿ ಭಕ್ತರು ಅಂತೇಳಿದರೆ ಪ್ರೀತಿ ಇದ್ದವರು ಆತ್ಮೀಯರು ಶಿಷ್ಯ ಅಂತೇಳಿದರೆ ಅಲ್ಲಿ ಪ್ರೀತಿಯೆಲ್ಲ ಇಲ್ಲ ಆತ್ಮೀಯತೆ ಎಲ್ಲ ಇಲ್ಲ ಅಲ್ಲಿ ಅಲ್ಲಿರೋದು ಒಂದೇ ಒಂದು ಸತ್ಯ ಮಾತ್ರ ಆ ಸತ್ಯದ ದಾರಿಯಲ್ಲಿ ಬಾ ಇಲ್ಲಿ ಎಲ್ಲವನ್ನು ಬಿಟ್ಟಾಯಿತು ಇಲ್ಲಿ ಪ್ರೀತಿ ಮಮತೆ ಕರುಣೆ ಯಾವುದೂ ಇಲ್ಲ ಆ ಸತ್ಯದ ದಾರಿಯಿಂದ ಅಷ್ಟು ಕಹಿ ಅಷ್ಟು ಕಹಿಯನ್ನು ಊಟ ಮಾಡ್ತಾ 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 ಒಂದು ದಿನ ಸಿಹಿ ಆಗ್ತದೆ ಅದು ಅದು ಅಮೃತ ಆಗ್ತದೆ ಆಗ ಗೊತ್ತಾಗ್ತದೆ ಸತ್ಯದ ದಾರಿ ಅಷ್ಟು ಶ್ರೇಷ್ಠ ಅಂತೇಳಿ ಅಷ್ಟು ಸುಲಭ ಇಲ್ಲ ಆದ ಕಾರಣ ಹೇಳೋದು ಜನ್ಮ ಜನ್ಮದ ಪುಣ್ಯದಿಂದ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಅಂತರಾತ್ಮಲ್ಲಿ ಗುರುಗಳನ್ನು ಸ್ವೀಕಾರ ಮಾಡಿದ್ದೀರಿ ನಿಮ್ಮ ನಿಮ್ಮ ಅಂತರಾತ್ಮದ ಗುರುವನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ ಗಟ್ಟಿಯಾಗಿ ಹಿಡ್ಕೊಳ್ಳಿ ಅವರು ಏನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಮಾಡಿ ಬೇರೇನು ಹೇಳುವುದಿಲ್ಲ ಅವರು ನಿಮಗೆ ಗೊತ್ತಾಗ್ತದೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ಎಲ್ಲರೂ ಬಹಳ ಬುದ್ಧಿಶಾಲಿಗಳು ಈಗ ಪ್ರತಿಯೊಬ್ಬರೂ ಬಹಳ ಬುದ್ಧಿಶಾಲಿಗಳು ಎಲ್ಲರಿಗೂ ಗೊತ್ತಾಗ್ತದೆ ಈಗ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ಏನು ಹೇಳಿದ್ದಾರೆ ನಿಮಗೆ ಯಾವ ರೀತಿ ಜ್ಞಾನೋಪದೇಶ ಮಾಡಿದ್ದಾರೆ ಅದೇ ರೀತಿ ನಿಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡಿ ಖಂಡಿತವಾಗಿಯೂ ಮಾನವರಾಗಿ ಹುಟ್ಟಿದ್ದಕ್ಕೆ ಒಂದು ಹೆಜ್ಜೆ ಮುಂದೆ ಇಡಬಹುದು ಗುರು ಹೇಳಿದ ಮಾತನ್ನು ಪಾಲನೆ ಮಾಡಿದರೆ ಅದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ ನೀವೆಷ್ಟು ಪ್ರೀತಿಯಿಂದ ಎಷ್ಟು ಶರಣಾಗತಿಯಿಂದ ಎಷ್ಟು ನಂಬಿಕೆಯಿಂದ ಆ ಗುರುವಿನ ಮಾತನ್ನು ಅಂತರಾತ್ಮಲ್ಲಿ ಸ್ವೀಕಾರ ಮಾಡ್ತಿರೋ ಅಷ್ಟರ ಮಟ್ಟಿಗೆ ನಿಮಗೆ ಒಳಿತೆ ಉಂಟಾಗ್ತದೆ ನಿಮ್ಮಿಂದೆಲ್ಲವೂ ಒಳ್ಳೆಯದೇ ಆಗ್ತದೆ ನಮಗೆ ನೋವಾಗ್ತದೆ ಹತ್ತು ಜನರಿಂದ ನಮಗೆ ನೋವಾಗ್ತದೆ ಹತ್ತು ಜನರಿಂದ ನಮಗೆ ದುಃಖ ಆಗ್ತದೆ ಹತ್ತು ಜನರಿಂದ ನಮಗೆ ಅವಮಾನ ಆಗ್ತದೆ ಏನೋ ಒಂದು ಆಗ್ತದೆ ಅಂತ ಹೇಳಿದರೆ ಮೊದಲು ನಾವು ತಿಳ್ಕೊಳ್ಬೇಕಾದ್ದು ಹತ್ತು ಜನರನ್ನಲ್ಲ ನಮ್ಮನ್ನೇ ನಾವು ತಿಳಿದುಕೊಳ್ಳಬೇಕು ನಾವು ಎಷ್ಟು ಜನರಿಗೆ ನೋವು ಮಾಡಿದ್ದೇವೆ ನಾವು ಎಷ್ಟು ಜನರಿಗೆ ಅವಮಾನ ಮಾಡಿದ್ದೇವೆ ನಮ್ಮಿಂದ ಯಾರಿಗೆ ತೊಂದರೆ ಆಗಿದೆ ನಮ್ಮಿಂದ ಏನೂ ಆಗದೆ ನಾವು ಯಾಕೆ ಇದನ್ನೆಲ್ಲ ಅನುಭವಿಸ್ತಾ ಇದ್ದೇವೆ ಆಗ ಯಾವುದೋ ಒಂದು ರೀತಿಯಲ್ಲಿ ನಮ್ಮಿಂದ ಯಾರಿಗೋ ಒಬ್ಬರಿಗೆ ಮನಸ್ಸಿಗೆ ನೋವಾಗಿದೆ ನಮ್ಮಿಂದ ತೊಂದರೆ ಆಗಿದೆ ಎಂಬ ಸತ್ಯವನ್ನು ನೀವು ತಿಳಿದು ಬರುವ ಸಮಸ್ಯೆಗಳಿಂದ ಹೊರಗೆ ಬನ್ನಿ ಸಮಸ್ಯೆಗಳಿಲ್ಲದ ಜೀವನಗಳಿಲ್ಲ ಈ ಸಮಸ್ಯೆಗಳಿಗೆ ಏನು ಕಾರಣ ಯಾಕೆ ಬೇಕಾಗಿ ನನಗಿಷ್ಟು ಕಷ್ಟ ಬರ್ತಾ ಉಂಟು ಯಾಕೆ ಬೇಕಾಗಿ ನನಗಿಷ್ಟೊಂದು ಮನಸ್ಸಿಗೆ ಗೊಂದಲ ಆಗ್ತಾ ಉಂಟು ಎಂಬ ವಿಚಾರವನ್ನು ನಿಮ್ಮ ಒಳಗೆ ನೀವು ಅಧ್ಯಯನ ಮಾಡಿ ನಿಮ್ಮಿಂದ ಏನೋ ಯಾರಿಗೋ ಒಬ್ಬರಿಗೂ ತಿಳಿದೋ ತಿಳಿಯದೆಯೋ ಏನೋ ಒಂದು ತೊಂದರೆ ಆಗಿರ್ಬೋದು ನಿಮ್ಮಿಂದ ಏನೋ ಒಂದು ತಪ್ಪಾಗಿರ್ಬೋದು ಇಲ್ಲದಿದ್ದರೆ ಆ ನೋವು ಎಂಬ ವಿಚಾರ ಆ ದುಃಖ ಎಂಬ ವಿಚಾರ ನಮ್ಮೊಳಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಯಾವಾಗಲೂ ಆನಂದದಿಂದ ಇರ್ಬೋದು ಸಂತೋಷದಿಂದ ಇರ್ಬೋದು ನಾವು ಏನನ್ನು ಕೊಡ್ತೀವಿ ಅದೇ ನಾವು ಪುನಃ ಪಡ್ಕೊಳ್ತೇವೆ ಅದೇ ನಮಗೆ ತಿರುಗಿ ಬರ್ತದೆ ಆದ ಕಾರಣ ಹೇಳೋದು ಪ್ರತಿಯೊಬ್ಬರ ಹತ್ರವೂ ಕೂಡ ಕೂಡಿದಷ್ಟು ತಗ್ಗಿ ಬಗ್ಗಿ ಮಾತಾಡಬೇಕು ತಗ್ಗಿ ಬಗ್ಗಿ ನಡಿಬೇಕು ಕೂಡಿದಷ್ಟು ಮಟ್ಟಿಗೆ ಜೀವನದಲ್ಲಿ ಶರಣಾಗತಿ ಎಂಬುದು ಭಾಳ ಮುಖ್ಯ ಶರಣಾಗತಿ ಎಷ್ಟರ ಮಟ್ಟಿಗೆ ನಮ್ಮ ಒಳಗೆ ಇರ್ತದೋ ಅಷ್ಟರ ಮಟ್ಟಿಗೆ ಭಗವಂತ ಹತ್ತಿರ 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 ಬರ್ತಾನೆ ನಿಮ್ಮ ಅಂತರಾತ್ಮದ ಗುರು ನಿಮ್ಮ ಕಣ್ಣ ಮುಂದೆ ಬಂದು ನಿಲ್ತಾರೆ ನಿಮ್ಮ ಜೊತೆ ಇರ್ತಾರೆ ನಿಮ್ಮ ಜೊತೆ ಪಳಗುತ್ತಾರೆ ನಿಮ್ಮ ಜೀವನಕ್ಕೊಂದು ಒಳ್ಳೆಯ ದಾರಿಯನ್ನು ಹೇಳ್ತಾರೆ ನಿಮ್ಮ ಜನ್ಮಕ್ಕೊಂದು ಒಳ್ಳೆಯ ಅರ್ಥವನ್ನು ಹೇಳ್ತಾರೆ ಶರಣಾಗತಿದ್ರೆ ಮಾತ್ರ ಕೂಡಿದಷ್ಟು ಶರಣಾಗತಿಯಿಂದ ಜೀವನವನ್ನು ಮಾಡಲಿಕ್ಕೆ ಕಲಿಯಿರಿ ಕೂಡಿದಷ್ಟು ಮಟ್ಟಿಗೆ ಯಾರ ಮನಸ್ಸನ್ನು ನೋಯಿಸದೆ ಪ್ರತಿಯೊಂದು ವಿಚಾರದಲ್ಲೂ ಪ್ರೀತಿಯಿಂದ ಗೌರವದಿಂದ ತನ್ನಂತೆ ಎಲ್ಲರೂ ಅಂತ ತಿಳಿದು ಎಲ್ಲರಂತೆ ನಾನು ಅಂತ ತಿಳಿದು ಈ ಮಾನವ ಜನ್ಮವನ್ನು ಸಾರ್ಥಕಗೊಳಿಸಲಿಕ್ಕೆ ಬೇಕಾಗಿ ಪ್ರಯತ್ನ ಪಡೆಯಲ್ಲರು ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಜಯವಾಗಲಿ ಎಲ್ಲರಿಗೂ ಒಳಿತಾಗಲಿ ತಿರುಚಿತ್ರಂಬಲಂ ಗುರುವೇ ಶರಣಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ